ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನದಲ್ಲಿ ನಾನೊಂದು ವಿಶೇಷವಾದ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದು ಯಾವುದಂದರೆ ಗೆಣಸು ಕೀಳುವುದು. ನಾನು ನನ್ನ ಫ್ರೆಂಡು ಸೇರಿ ಗೆಣಸು ಕೀಳಲು ಹೋಗ್ತಾ ಇದ್ದೇವೆ. ಅವನು ಬರುವುದಿಲ್ಲ ಬರುವುದಿಲ್ಲ ಅಂದ, ಆದರೂ ನಾನು ಬಿಟ್ಟಿಲ್ಲ, ಕರ್ಕೊಂಡು ಹೋಗ್ತಾ ಇದ್ದೇನೆ. ನೋಡಿ, ಇವಾಗ ನಾವು ಗೆಣಸು ಕೀಳುವಂಥ ಜಾಗಕ್ಕೆ ಬಂದಿದ್ದೇವೆ. ನಾವು ಕೀಳುವಂಥ ಗೆಣಸು ಮಾಮೂಲಿ ಗೆಣಸಲ್ಲ, ಬಿಳಿ ಬಣ್ಣದ ಮರಗೆಣಸು. ನೋಡಿ, ಇದೇ ಆ ಗಿಡವಾಗಿದೆ. ನೋಡಿ, ಇದು ಮರಗೆಣಸಿನ ಗಿಡ, ತುಂಬ ದಪ್ಪ ಇದೆ. ನೋಡಿ, ಇಲ್ಲಿ ಸ್ವಲ್ಪ ನಾನು ಅಗ್ದಿದ್ದೀನಿ. ಅಗದು ಅಗದು ಸುಸ್ತಾಗಿ ಸ್ವಲ್ಪ ಹೊತ್ತು ಕೂತ ನಂತರ ಪುನಃ ವಿಡಿಯೋ ಮಾಡ್ತಾ ಇದ್ದೇನೆ. ಗೆಣಸು ಕೀಳ್ತಾ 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 ತುಂಬ ಸುಸ್ತಾಗ್ತಾ ಇರುತ್ತೆ. ಮಠ ಮಠ ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ನಾನು ಒಬ್ಬನೇ ಗೆಣಸನ್ನು ಅಗದು ಅಗದು ಅಗೆದು ಗುಡ್ಡೆ ಹಾಕಿದ್ದೇನೆ. ನೋಡಿ, ಇದು ಬಿಳಿ ಬಣ್ಣದ ಗೆಣಸು. ಇದು ಒಂಥರ ಅಂಟಾರ್ಟಿಕಾ ಖಂಡದಲ್ಲಿರುವಂತಹ ಬಿಳಿ ಮಂಜುಗಡ್ಡೆ ಥರ ಇದೆ. ನೋಡಿ, ಅಗದು ಅಗದು ನನಗೆ ಸುಸ್ತಾಗೋಯ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ವಿಡಿಯೋ ಮಾಡಲಿಕ್ಕೆ ಯಾರೂ ಇಲ್ಲ, ನಾನು ಒಬ್ಬನೇ ವಿಡಿಯೋ ಮಾಡ್ತಾಯಿದ್ದೀನಿ, ಒಬ್ಬನೇ ಗೆಣಸು ಅಗಿತಾ ಇದ್ದೀನಿ. ನೋಡಿ, ಇದು ಸರಗೋಲು, ತುಂಬ ಗೆಣಸಿದೆ ಇದರಲ್ಲಿ. ನೋಡಿ, ಇಷ್ಟು ಗೆಣಸನ್ನು ನಾನು ಒಬ್ಬನೇ ಅಗ್ದಿದ್ದೇನೆ. ಇಷ್ಟು ಗೆಣಸನ್ನು ಬೇಯಿಸಿ ಒಬ್ಬನೇ ತಿಂದರೂ ಕೂಡ ನನಗೆ ಆಗಿರುವಂಥ ಸುಸ್ತು ಹೋಗಲಿಕ್ಕಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದೆ. ಶಬ, ಸುಸ್ತಾಗೋಯ್ತು. ನೋಡಿ ಗೆಣಸು, ನೋಡಿ ಗೆಣಸು ಗುಡ್ಡೆ ಹಾಕಿದ್ದೇನೆ. ನೋಡಿ ಆನಂದಿಸಿ. ಗೆಣಸನ್ನು ಯಾರು ಕೇಳಬೇಡಿ. ನೋಡಿ, ಪಕ್ಕದಲ್ಲಿ ನೀರನ್ನು ಇಟ್ಕೊಂಡಿದ್ದೇನೆ ಕುಡೀಲಿಕ್ಕೆ, ಬಕೆಟಲ್ಲಿ ನೀರನ್ನು ಕುಡೀಲಿಕ್ಕೆ ಇಟ್ಕೊಂಡಿದ್ದೇನೆ. ನೋಡಿ, ಪಕ್ಕದಲ್ಲಿ ಟೊಮೆಟೊ ಗಿಡಗಳು ಇದ್ದಾವೆ. ನೋಡಿ, ಇಲ್ಲಿ ಇವಾಗ ಗೆಣಸನ್ನು ನಾನು ಬಾಣಲಿಗೆ ತುಂಬಿಸ್ತೇನೆ. ಬಾಣಲಿ ದೊಡ್ಡ ಬಾಣಲಿ ಆಗಿದೆ. ನೋಡಿ, ಮರಗೆಣಸು, ಬಿಳಿ ಬಣ್ಣದ ಮರಗೆಣಸು.
ನಾನೊಬ್ಬನೇ ಬಾಣಲಿಗೆ ತುಂಬಿಸ್ತಾ ಇದ್ದೇನೆ, ಬೇರೆ ಯಾರೂ ಇಲ್ಲ. ನೋಡಿ, ಪಕ್ಕದಲ್ಲಿ ಸರಗೋಲಿದೆ. ನೋಡಿ, ಬಿಡಿಸಿ ಬಿಡಿಸಿ ಮರಗೆಣಸನ್ನು ಬಾಣಲಿಗೆ ತುಂಬಿಸ್ತಾ ಇದ್ದೇನೆ. ನೋಡಿ, ಇಷ್ಟು ಗೆಣಸಾಗಿದೆ. ನೋಡಿ ಗೆಣಸು, ನೋಡಿ ಬಿಳಿ ಬಣ್ಣದ ಮರಗೆಣಸು. ನೋಡಿ, ಬಾಣಲೆಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಇಟ್ಟಿದ್ದೇನೆ, ನೀವೆಲ್ಲ ನೋಡಬಹುದು. ನೋಡಿ, ಪುನಃ ಒಂದು ಗಿಡವನ್ನು ಅದೇ ಜಾಗದಲ್ಲಿ ನೆಟ್ಟಿದ್ದೇನೆ. ನೋಡಿ, ಆ ಗಿಡದ ಬೇರೆ ಪೀಸುಗಳನ್ನು ನೋಡಿ ಇಲ್ಲಿ ನಾನು ಒಂದೇ ಕಡೆ ಜೋಡಿಸಿಟ್ಟಿದ್ದೇನೆ ಪುನಃ ನೆಡಲಿಕ್ಕೆ. ಮುಂದಿನ ವರ್ಷಕ್ಕೆ ಪುನಃ ಗೆಣಸು ಆಗುತ್ತದೆ. ನೋಡಿ, ಇದಾಗಿದೆ ಗೆಣಸು. ಒಂದು ಮೂಸಂಬಿ ಹಣ್ಣು ಕೂಡ ಇದೆ. ನಾನು ಹೋಗಿ ಬರುತ್ತೇನೆ. ಗೆಣಸು ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.